November ಹದಿನೆಂಟರಿಂದ ನಂಜನಗೂಡು ತಾಲೂಕಿನಲ್ಲಿ ಪೌತಿ ಖಾತೆ ಆಂದೋಲನ ನಡೆಸಲಾಗುತ್ತದೆ ಎಂದು ತಹಶೀಲ್ದಾರ್ ಶಿವಕುಮಾರ್ ಕಾಸನೂರು ತಿಳಿಸಿದರು. ನಂಜನಗೂಡು ನಗರದ ತಾಲೂಕು ಆಡಳಿತ ಭವನದಲ್ಲಿ ಮಾತನಾಡಿದ ಅವರು, ಬಿಳಿಗೆರೆ ಹೋಬಳಿಯಲ್ಲಿ ನವೆಂಬರ್ ಹದಿನೆಂಟು ಮತ್ತು ಇಪ್ಪತ್ತೆರಡು, ಹುಲ್ಲಹಳ್ಳಿ ಹೋಬಳಿಯಲ್ಲಿ ನವೆಂಬರ್ ಇಪ್ಪತ್ತೈದು ಮತ್ತು ಮೂವತ್ತು, ಚಿಕ್ಕಯ್ಯನಛತ್ರ ಹೋಬಳಿಯಲ್ಲಿ ಡಿಸೆಂಬರ್ ಎರಡು ಮತ್ತು ಆರು, ಕಸಾಬಾ ಹೋಬಳಿಯಲ್ಲಿ ಡಿಸೆಂಬರ್ ನಾಲ್ಕು ಮತ್ತು ಒಂಬತ್ತು, ದೊಡ್ಡಕವಲಂದೆ ಹೋಬಳಿಯಲ್ಲಿ ಡಿಸೆಂಬರ್ ಹನ್ನೊಂದು ಮತ್ತು ಹದಿನಾರರಂದು ನಡೆಯಲಿದೆ ಎಂದರು.
ನಂಜನಗೂಡು ತಾಲೂಕಲ್ಲಿ ನಾವು ಹೋಬಳಿ ಮಟ್ಟದಲ್ಲಿ ಪೌತಿ ಖಾತೆ ಆಂದೋಲನವನ್ನು ಆಯೋಜನೆ ಮಾಡ್ತಾ ಇದ್ವಿ. ಪೌತಿ ಖಾತೆ ಆಂದೋಲನ ಕುರಿತು ಹೇಳಬೇಕಾದ್ರೆ ಮೊದಲನೇದಾಗಿ ಡೇಟ್ಗಳು ಹೋಬಳಿ ವೈಸ್ ಅಂದರೆ ಬಿಳಿಗೆರೆ ಹೋಬಳಿ ಹದಿನೆಂಟನೇ ತಾರೀಕು ಮತ್ತು ಇಪ್ಪತ್ತೆರಡನೇ ತಾರೀಕು ನವೆಂಬರ್ ತಿಂಗಳು, ಹುಲ್ಲಳ್ಳಿ ಇಪ್ಪತ್ತೈದು ಮತ್ತು ಮೂವತ್ತನೇ ತಾರೀಕು ನವೆಂಬರ್ ತಿಂಗಳು, ಚಿಕ್ಕನಛತ್ರ ಹೋಬಳಿ ಎರಡನೇ ತಾರೀಕು ಮತ್ತು ಆರನೇ ತಾರೀಕು ಡಿಸೆಂಬರ್ ತಿಂಗಳು, ಕಸ್ಬಾ ಹೋಬಳಿ ನಾಲ್ಕನೇ ತಾರೀಕು ಮತ್ತು ಒಂಬತ್ತನೇ ತಾರೀಕು ಡಿಸೆಂಬರ್ ತಿಂಗಳು, ಕವಲಂದೆ ಹನ್ನೊಂದನೇ ತಾರೀಕು ಮತ್ತು ಅದ್ರದ್ದು ನೆಕ್ಸ್ಟ್ ಒಂದು ಎರಡು ದಿನ ನಂತರ ಲಾಸ್ಟ್ ಡಿಸೆಂಬರ್ ತಿಂಗಳಲ್ಲಿ ಇಟ್ಟಿದ್ದೀವಿ. ಸೊ ಇದರಲ್ಲಿ ಏನಾಗುತ್ತೆ ಅಂದರೆ ಯಾರ್ಯಾರ್ದು ಥರ್ಡ್ ಜನ್ರೇಷನ್ನು ಹಳೇದು ಎಷ್ಟೋ ನಮ್ಮಲ್ಲಿ ಸುಮಾರು ಒಂದು ನಲ್ವತ್ತು ಸಾವಿರಷ್ಟು ಪೌತಿ ಖಾತೆ ಹಾಗೆ ಪೆಂಡಿಂಗ್ ಆಗಿ ಉಳ್ಕೊಂಡಿದೆ. ಸೊ ಈ ಅವಕಾಶವನ್ನು ಕರೆಕ್ಟಾಗಿ ಉಪಯೋಗಿಸ್ಬೇಕು ಅಂತ ಥರ್ಡ್ ಜನ್ರೇಷನ್ ಅಂದರೆ ಮುತ್ತಾತ ಅವ್ರದ್ದು ಆರ್ ಟಿ ಸಿಯಲ್ಲಿ ಓಡ್ತಾ ಇರುತ್ತೆ. ಸೊ ಅದನ್ನೆಲ್ಲ ಈಗಲೇ ಒಟ್ಟಿಗೆ ನೀವು ನಮ್ಮ ನಾಡ ಕಚೇರಿಯಲ್ಲಿ ಆಗಲಿ ಅಥವಾ ಸಂಬಂಧಪಟ್ಟ ವಿ ಎಗೆ ಆಗಲಿ ತಮ್ಮ ಪೌತಿ ಖಾತೆಗೆ ಅರ್ಜಿಯನ್ನು ಕೊಟ್ ಕೊಟ್ಕೊಂಡು ನಾವೇ ಅಲ್ಲಿ ನಾನು ಖುದ್ದಾಗೆ ಬರ್ತೀನಿ. ಸೊ ಅಲ್ಲಿ ಅದನ್ನ ಆದೇಶ ಮೇರೆಗೆ ಮಾಡೋಕ್ಕೆ ಒಂದು ಆಂದೋಲನ ಮೂಲಕ ನಾವು ಒಂದು ಪ್ರಯೋಗ ಮಾಡ್ತಾ ಇದ್ವಿ. ಸೊ ಇದನ್ನ ಉಪಯೋಗಿಸ್ಬೇಕು ಅಂತ ಸಾರ್ವಜನಿಕರು ಮತ್ತು ರೈತ ಬಾಂಧವರಿಗೆ ಈ ಮೂಲಕ ಕೇಳಕ್ಕೆ ಕೇಳಕ್ಕೆ ಇಷ್ಟಪಡ್ತೀನಿ.
ನಂಜನಗೂಡು ತಾಲೂಕಿನ ಎಲ್ಲ ಹೋಬಳಿ ವ್ಯಾಪ್ತಿಯಲ್ಲಿ ಪೌತಿ ಖಾತೆ ಆಂದೋಲನ ನಡೆಸಲಾಗುತ್ತದೆ. ಸುಮಾರು ವರ್ಷಗಳಿಂದ ಕೆಲ ಜಮೀನಿನ ಖಾತೆದಾರರು ನಿಧನ ಹೊಂದಿದ್ದರೂ ವಾರಸುದಾರರಿಗೆ ಖಾತೆಯಾಗದೇ ಇರುವುದರಿಂದ ಪ್ರತಿ ಹೋಬಳಿ ವ್ಯಾಪ್ತಿಯಲ್ಲಿ ಎರಡು ದಿನ ಈ ಪೌತಿ ಖಾತೆ ಆಂದೋಲನ ಹಮ್ಮಿಕೊಳ್ಳಲಾಗಿದೆ. ರೈತರು ಅಗತ್ಯ ದಾಖಲೆಗಳೊಂದಿಗೆ ಆಗಮಿಸಿ ಇದರ ಸದುಪಯೋಗ ಪಡೆಯಬೇಕೆಂದು ತಹಶೀಲ್ದಾರ್ ಶಿವಕುಮಾರ್ ಕಾಸನೂರು ಮನವಿ ಮಾಡಿದ್ದಾರೆ. Kumar, C T V news, Nanjangud.